ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಸ್, ಇವತ್ತಿನ ರಾಜಕೀಯ ಪರಿಸ್ಥಿತಿ ಏನದು? ತಾವು ಬೇರೆ ಬೇರೆ ನಾಯಕರುಗಳು ನೀಡುತ್ತಿರುವ ಹೇಳಿಕೆಗಳನ್ನು ಗಮನಿಸಿರ್ಬೋದು. ಯಾವತ್ತೂ ಕೂಡ ರಾಜಕೀಯ ಹೇಳಿಕೆಗಳು ಮೇಲ್ನೋಟಕ್ಕೆ ಕಾಣುವಷ್ಟು ಸರಳವಾಗಿರಲ್ಲ ಅಂತ. ಅದಕ್ಕೆ ಬೇರೆ ಬೇರೆ ಆಯಾಮಗಳು, ಉದ್ದೇಶಗಳು ಇರ್ತವೆ. ಹೇಳಿಕೆ ಕೊಡುವುದಕ್ಕೂ ಹೇಳಿಕೆ ಕೊಡದಿರುವುದಕ್ಕೂ ಒಂದು ಉದ್ದೇಶ ಅಂತಿರುತ್ತೆ. ಸೊ ಇವತ್ತಿನ ಬಹುತೇಕ ರಾಜಕೀಯ ಬೆಳವಣಿಗೆ ಮತ್ತು ಹೇಳಿಕೆಗಳನ್ನು ಗಮನಿಸಿದರೆ ಸೊ ನಿರ್ದಿಷ್ಟ ಗುರಿಯತ್ತ ರಾಜಕಾರಣ ತೆರಳುತ್ತಿರುವ ಒಂದು ಮುನ್ಸೂಚನೆ ಸಿಗುತ್ತೆ ಅಂತ. ಏನದು? ಅದು ಇಡೀ BJPಯ ರಾಜಕಾರಣ. BJPಯ ಇವತ್ತಿನ ರಾಜಕಾರಣ ಏನು, ಅವರು ಏನನ್ನ ಮಾಡುವುದಕ್ಕೆ ಹೊರಟಿದ್ದಾರೆ. ಅದಕ್ಕಿಂತ ಮೊದಲು ನಾನು ಕೆಲವೊಂದು ಹೇಳಿಕೆಗಳನ್ನು ಪ್ರಸ್ತಾಪಿಸ್ತೀನಿ. ಆ ಹೇಳಿಕೆಗಳ ಆಧಾರದ ಮೇಲೆ ನಾವು ವಿಶ್ಲೇಷಣೆ ಮಾಡೋಣ. ಮುಖ್ಯಮಂತ್ರಿ ಸಿದ್ದರಾಮಯ್ಯ 2 ದಿನಗಳ ಹಿಂದೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಅದೇನು? ತಮ್ಮ ತಂಟೆಗೆ ಬಂದರೆ ಕರ್ನಾಟಕದ ಜನ ಸುಮ್ಮನಿರುವುದಿಲ್ಲ ಅನ್ನುವ ಹೇಳಿಕೆ. ಯಾಕವರು ಈ ಹೇಳಿಕೆಯನ್ನು ಕೊಟ್ಟರು? ಅದಕ್ಕೆ ಕಾರಣಗಳೇನು? ಸೊ ಮುಖ್ಯಮಂತ್ರಿಗಳು ಈ ಹೇಳಿಕೆ ನೀಡುವುದಕ್ಕೆ ಸ್ಪಷ್ಟವಾದ ಕಾರಣ ಇದೆ. ಅದರ ಜೊತೆಗೆ ಅವರು ಇನ್ನೊಂದು ಅಂಶವನ್ನು ರಿವೀಲ್ ಮಾಡಿದ್ರು ಅಥವಾ ಹೇಳಿದರು, ಕರ್ನಾಟಕದ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸೋದಕ್ಕೆ ಕಾಂಗ್ರೆಸ್ನ 50 ಶಾಸಕರಿಗೆ ತಲಾ 50 ಕೋಟಿಯನ್ನು ಕೊಟ್ಟು ಖರೀದಿಸುವ ಯತ್ನಕ್ಕೆ BJP ಕೈ ಹಾಕಿತ್ತು. ಈ ಹೇಳಿಕೆ ಬಂದ ಮೇಲೆ ಅದು BJPಯ ಒಳಗಡೆ ಕೂಡ ಸಂಚಲನವನ್ನು ಮೂಡಿಸ್ತು. BJP ಅದನ್ನು ನಿರಾಕರಿಸ್ತು, ಇದರ ಬಗ್ಗೆ ತನಿಖೆ ಆಗಲಿ ಗೊತ್ತು ಹಾಗೆ ಹೇಗೆ. ಆದರೆ BJP ಬಲ್ಲವರಿಗೆ ಇದೇನಂತ ಆಶ್ಚರ್ಯ ಸುದ್ದಿ ಏನಲ್ಲ. ಅವರು ಆಪರೇಷನ್ ಕಮಲದ ನಿಸ್ಸೀಮರು.
ಅವರು ಆಪರೇಷನ್ ಕಮಲ ಮಾಡಿದಾಗಲೆಲ್ಲ ಅವರನ್ನು ಕಲಿಗಳು ಇನ್ನೊಂದು ಅಂತ ನಮ್ಮ ಮಾಧ್ಯಮ ಕರೀತಾರೆ, ಕೇಸರಿ ಕಲಿಗಳು, ಕೇಸರಿ ಕಲಿಗಳು ಅದನ್ನು ಮಾಡ್ತಾರೆ. ಸೊ ಮುಖ್ಯಮಂತ್ರಿಗಳ ಈ ಹೇಳಿಕೆ ನೀಡಿದ ಮೇಲೆ ನನ್ನನ್ನು ಮುಟ್ಟಿದರೆ ಹುಷಾರು ಅನ್ನುವ ಎಚ್ಚರಿಕೆ ನೀಡುವ ಸ್ಥಿತಿ ಯಾಕೆ ಮುಖ್ಯಮಂತ್ರಿಗಳಿಗೆ ಬಂತು ಅಂದರೆ, ಮುಖ್ಯಮಂತ್ರಿಗಳನ್ನು ಮುಟ್ಟುವುದಕ್ಕೆ, ನನ್ನನ್ನು ಮುಟ್ಟಿದರೆ ಹುಷಾರಂತ ಅವ್ರು ಹೇಳಿದರು ಅಂದರೆ ಮುಖ್ಯಮಂತ್ರಿಯನ್ನು ಮುಟ್ಟುವುದಕ್ಕೆ ಹೊರಟಿದ್ದಾರೆ. ಅದು ಮುಖ್ಯಮಂತ್ರಿಗಳನ್ನು ಅಸ್ಥಿರಗೊಳಿಸಿದೆ. ಮುಖ್ಯಮಂತ್ರಿಗಳನ್ನು ಮುಟ್ಟುವುದಕ್ಕೆ ಹೊರಡೋದು ಯಾರಿಗೆ ಸಾಧ್ಯ? BJP ಕೇಂದ್ರ ಸರ್ಕಾರ ಅಲ್ವಾ? ಸೊ ಮುಖ್ಯಮಂತ್ರಿ ಈ ಒಂದು ಹೇಳಿಕೆಯನ್ನು ಹತಾಶೆಯಿಂದ ಕೊಟ್ಟರೆ, ಎಚ್ಚರಿಕೆಯ ಕೊಟ್ಟು ನೋಡೋಣ ಅಂತ ಕೊಟ್ಟರೆ, ಎರಡೂ ಕಾರಣ ಇರಬಹುದು ಅಂತ. ಇದಕ್ಕೆ ಈ ಬೆಳವಣಿಗೆಗೆ BJP ಬೇರೆ ಬೇರೆ ನಾಯಕರುಗಳು ಬೇರೆ ಬೇರೆ ರೀತಿಯ ಉತ್ತರಗಳನ್ನ, ಹೇಳಿಕೆಗಳನ್ನ ಕೊಟ್ಟರು. ವಿಧಾನ ಪರಿಷತ್ತಿನ BJP ನಾಯಕ ನಾರಾಯಣ ಸ್ವಾಮಿ ಅವರು, ಎಸ್, ಕಾಂಗ್ರೆಸ್ ಸರ್ಕಾರ ತನ್ನಿಂದ ತಾನೇ ಬೀಳುತ್ತೆ ಎಂದರು. ಸರ್ಕಾರ ತನ್ನಿಂದ ತಾನೇ ಬೀಳುವುದಕ್ಕೆ ಅದಕ್ಕೆ ಬೇಕಾದ ವಾತಾವರಣ ಇಲ್ಲವೇ ಇಲ್ಲ. ಇಲ್ಲಿ ಕೆಡಗುವುದಕ್ಕೆ ಯಾರಾದರೂ ಪ್ರಯತ್ನ ಮಾಡಿದರೆ ಎಸ್, ಬೀಳ್ಬೋದು, ಬೀಳಿಸ್ಬೋದು. ಮತ್ತು ಬೀಳುತ್ತೆ ಅನ್ನುವ ಮಾತನ್ನು ಭಾಳ ಮುಖ್ಯ ನಾರಾಯಣ ಸ್ವಾಮಿ ಹೇಳಿದ್ದು, ತನ್ನಿಂದ ತಾನೇ ಬೀಳುತ್ತೆ ಅಂದರೆ BJP ಅದನ್ನು ಕೆಡಗುವ ಯತ್ನ ಮಾಡ್ತಿದ್ದಾರೆ ಅಂತೇಳಿ ಅಪ್ರತ್ಯಕ್ಷವಾಗಿ ನಾರಾಯಣ ಸ್ವಾಮಿಯವರು ಹೇಳ್ತಾರೆ. CT Ravi ಹೇಳಿದ ಹೇಳಿಕೆ. ಸೊ ಕಾಂಗ್ರೆಸ್ ಶಾಸಕರು ಏನು ಖರೀದಿಗೆ ಸಿಗುವಂಥವರ ಹಾಗೆ ಹೇಳ್ತಿದ್ದಾರೆ ಇವರು, ಶಾಸಕರಿಗೆ ಅವಮಾನ ಮಾಡ್ತಿದ್ದಾರೆ. ಸೊ BJP 17 ಶಾಸಕರನ್ನ ಎತ್ತಾಕೊಂಡು ಬಂದಾಗಲೇ ಅವ್ರ ಕೈಯಲ್ಲಿ ಏನು ಸಾಧ್ಯ ಇದೆ, ಸಾಧ್ಯ ಇಲ್ಲ ಅನ್ನೋದು ಗೊತ್ತಾಗಿದೆ ಅಲ್ವಾ? ಸೊ ಹಾಗಿದ್ರೆ ಏನು ನಡೀತಾ ಇದೆ ಒಟ್ಟಾರೆ ಆ ಬೆಳವಣಿಗೆ? ಒಂದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಇಡಿ ಸದ್ಯದಲ್ಲೇ ವಿಚಾರಣೆಗೆ ಕರೆಯಲಿದೆ, ನೋಟಿಸ್ ಕೊಡಲಿದೆ. ಅದಕ್ಕೆ ಬೇಕಾದಂಥ ವೇದಿಕೆಯನ್ನು ಇಡಿ ಸಿದ್ಧಪಡಿಸ್ತಾ ಇದೆ. ಸೊ ಸಿದ್ದರಾಮಯ್ಯನವರ ಸುತ್ತಮುತ್ತ ಇರೋ ಸುಮಾರು 10ಕ್ಕೂ ಹೆಚ್ಚು ಜನರನ್ನು ಕರೆದು ತನಿಖೆ ಮಾಡಿದ್ದಾರೆ, ವಿಚಾರಣೆ ಮಾಡಿದ್ದಾರೆ. ಇವನ್ ನಿನ್ನೆ ಸುಮಾರು 4-6 ತಾಸುಗಳ ಕಾಲ ಸಿದ್ದರಾಮಯ್ಯನವರ ಆಪ್ತರು, ಮೂಡಾ ಅಧ್ಯಕ್ಷರು ಆದ ಬರಿಗೌಡರನ್ನ ಕರೆಯಲಾಗಿತ್ತು. ಸೊ ಇವರ ಬಾಯಲ್ಲಿ ಏನಾದರೂ ಮಾಡಿ ಸಿದ್ದರಾಮಯ್ಯನವರನ್ನ ಹೆಸರನ್ನು ಹೇಳಿಸ್ಬೇಕು ಅನ್ನೋದಷ್ಟೇ ಈಗ ಇಡೀ ವಿಚಾರಣೆಯ ಮುಖ್ಯ ಅಂಶ. ಇವರಲ್ಲಿ ಯಾರಾದರೂ ಒಬ್ಬರು ಸಿದ್ದರಾಮಯ್ಯನವರ ಹೆಸರು ಹೇಳಿದರೆ ಸಾಕು, ಇಡೀ ಸಿದ್ದರಾಮಯ್ಯನವರ ಮನೆಗೆ ಹೋಗುತ್ತೆ. ಈಗ ಅವ್ರಿಗೆ ಮತ್ತೆ ಅವರಿಗೆ ನೋಟಿಸ್ ಕೊಡುವುದಕ್ಕೆ ವಾತಾವರಣ ಸೃಷ್ಟಿಯಾಗಿದೆ. ಹಾಗಿದ್ದರೆ ಸಿದ್ದರಾಮಯ್ಯನವರಿಗೆ ಇಡೀ ನೋಟಿಸ್ ಕೊಟ್ಟ ತಕ್ಷಣ ಏನಾಗುತ್ತೆ? ಕಾಂಗ್ರೆಸ್ ಒಳಗಡೆ ಸ್ವಲ್ಪ ಮಟ್ಟಿಗೆ ಅದು ಬದಲಾವಣೆಗೆ ಒಂದು ವಾತಾವರಣ ಸೃಷ್ಟಿಸುತ್ತೆ.
ಇಡೀ ನೋಟಿಸ್ ಕೊಟ್ಟು ಸಿದ್ದರಾಮಯ್ಯ ನೋಟಿಸನ್ನು ಸ್ವೀಕರಿಸಿ ವಿಚಾರಣೆಗೆ ಹೋಗಿ ಮುಂದಿನ ಬೆಳವಣಿಗೆ ಆದರೆ ಆಗ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿ ವರ್ತಿಸುತ್ತೆ ಅನ್ನೋದಕ್ಕೆ BJP ಕಾಯ್ತಾ ಇದೆ. ಎಸ್, ಮುಖ್ಯಮಂತ್ರಿಗಳನ್ನು ಬದಲಾಯಿಸಬೇಕು ಅನ್ನೋ ತೀರ್ಮಾನಕ್ಕೆ ಕಾಂಗ್ರೆಸ್ ವರಿಷ್ಠರು ಬಂದರೆ ಆಗ ಕಾಂಗ್ರೆಸ್ ಒಳಗಡೆ ಒಡಕುಂಟಾಗುತ್ತೆ. ಹಾಗೆ ಕಾಂಗ್ರೆಸ್ ಒಳಗಡೆ ಒಡಕುಂಟಾದ ಸಂದರ್ಭದಲ್ಲಿ ಯಾರಿಗೆ ಬೇಸರ ಆಗಲಿ ಅವರಿಗೆ ಬಲೆ ಹಾಕಿ ಎಳೆದುಕೋಬೇಕು. ಅದಕ್ಕೆ 50 ಕೋಟಿನ 60 ಕೋಟಿನ ಒಬ್ಬರಿಗೆ. ಸೊ ಒಟ್ಟಾರೆಯಾಗಿ ಸಿದ್ದರಾಮಯ್ಯನವ್ರನ್ನ ವಿಚಾರಣೆಗೆ ಕರೆಯುವ ಮೂಲಕ ಕಾಂಗ್ರೆಸ್ ಸರ್ಕಾರವನ್ನು ಮೊದಲನೇದಾಗಿ ಅಸ್ಥಿರಗೊಳಿಸೋದು, that is the first thing. Congress ಸರ್ಕಾರವನ್ನು ಅಸ್ಥಿರಗೊಳಿಸಿ ಯಾರು ಯಾರು ಬೇಸರಗೊಂಡ ಶಾಸಕರಿದ್ದಾರೆ ಅವರನ್ನು ಎಳೆದುಕೊಳ್ಳುವುದು, ಸೆಳೆದುಕೊಳ್ಳುವುದು, ಖರೀದಿಸುವುದು, ಕುದುರೆ ವ್ಯಾಪಾರ. ಸೊ ಆ ಮೂಲಕ JDS ಮತ್ತು BJP ಸರ್ಕಾರವನ್ನು ರಚಿಸಬಹುದೇ ಅಂತ, ಅದು ಆಗುತ್ತೆ ಅನ್ನುವ ನಂಬಿಕೆ BJP ನಾಯಕರಲ್ಲಿದೆ. ಆ ಕಾರಣಕ್ಕೆ BJPಯ ಬಹುತೇಕ ನಾಯಕರು ಸಿದ್ದರಾಮಯ್ಯನವರು ಸರ್ಕಾರ ಹೋಗುತ್ತೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ 2 ದಿವಸ 4 ದಿವಸ. ಸೊ ಈ ವಿಜಯೇಂದ್ರ ಹಿಡಿದು ಎಲ್ಲ ನಾಯಕರು ಏನು ಹೇಳಿಕೆ ಕೊಡ್ತಿದ್ದಾರೆ, ಹೇಳಿಕೆ ಅನ್ನುವುದು ಅವರ ಮನಸ್ಸಿನಲ್ಲಿರುವುದು, ಹೀಗಾಗಬೇಕು ಅಂತ, ಅದು ಹಾಗೇ ಬಿಡುತ್ತೆ ಅಂತಲ್ಲ, ಹಾಗಾಗತ್ತೆ ಅನ್ನುವ ನಿರೀಕ್ಷೆಯಿಂದ ಅವ್ರು ಮಾಡುವ ಮಾತುಗಳು. ಸೊ ಇದು ಒಟ್ಟಾರೆಯಾಗಿ ಯಾವ ಪರಿಣಾಮ ಬೀರುತ್ತೆ, ಇದು ಏನು ಮಾಡುತ್ತೆ, ಇದು ಮುಖ್ಯವಾದ್ದು ಅಂತ ನನಗೆ ಅನಿಸುತ್ತೆ. ಸೊ ಇಡಿಯನ್ನು ಬಳಸಿ ಸಿದ್ದರಾಮಯ್ಯನವರನ್ನು ಆದಷ್ಟು ಆದಷ್ಟು ವಿಚಾರಣೆಗೆ ಒಳಪಡಿಸಿ ಈ ಮೂಡ ಹಗರಣದ ಒಳಗಡೆ ಅವರನ್ನು ಸಿಲುಕಿಸಬೇಕು. ಸಾಧ್ಯ ಆದರೆ ಅವ್ರ ಕೈಲಿ ರಾಜೀನಾಮೆ ಕೊಡಬೇಕು. The first thing ಅವರು ಕೊಡಿಸ್ಬೇಕು. ಅವರೊಂದೊಮ್ಮೆ ರಾಜೀನಾಮೆ ಕೊಟ್ಟಿಲ್ಲ ಅಂದರೆ ಕಾಂಗ್ರೆಸ್ಸು ಹೈಕಮಾಂಡ್ ಇದನ್ನು ಹೇಗೆ ಸ್ವೀಕಾರ ಮಾಡುತ್ತೆ ಅಂತ ನೋಡಬೇಕು. ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿಗಳನ್ನು ಬದಲಾಯಿಸುವಂಥ ಒಂದು ಆಲೋಚನೆ ಬಂದರೆ ಆ ಕಾಂಗ್ರೆಸ್ ಒಳಗಡೆ 130 ಶಾಸಕರಲ್ಲಿ ಇರಲಿ, ಸಿದ್ದರಾಮಯ್ಯನವರ ಬೆಂಬಲಿಗರು ಏನು ಮಾಡ್ತಾರೆ, ಅವರಲ್ಲಿ ಯಾರ್ಯಾರು ಅತೃಪ್ತರಿರ್ತಾರೆ ಅವ್ರು ಹೇಳ್ಕೋಬೇಕು ಮತ್ತು ತಮ್ಮ ಸರ್ಕಾರ ರಚಿಸಬೇಕು. This is the planning. ಈ ಯೋಜನೆಗೆ ಪ್ರತಿಯಾಗಿ ಸಿದ್ದರಾಮಯ್ಯ ಒಂದು ಎಚ್ಚರಿಕೆಯ ಮಾತನ್ನು ಕೊಟ್ಟಿದ್ದಾರೆ. ಅದರ ಜೊತೆ ರಾಜ್ಯಾದ್ಯಂತ ಅವರು ಹೇಳಿದ್ದು ಕರ್ನಾಟಕದ ಜನ ಸುಮ್ಮನಿರುವುದಿಲ್ಲ ಅಂತ. ಅಂದರೆ ಕರ್ನಾಟಕದಾದ್ಯಂತ ಅಹಿಂದ ಸಂಘಟನೆಯಿಂದ ಚಳವಳಿಯನ್ನು ಸಂಘಟಿಸುವುದು, ಹೋರಾಟವನ್ನು ಸಂಘಟಿಸುವುದು ಸರ್ಕಾರದ ವಿರುದ್ಧ ಅನ್ನುವ ಯೋಚನೆ ಅವರಿಗೆ ಇದ್ದಂತೆ ಕಾಣುತ್ತೆ. ಸೊ BJPಗೆ ಮೊದಲನೇದಾಗಿ ಸರ್ಕಾರ ಅಸ್ಥಿರಗೊಳ್ಳಬೇಕು ಮತ್ತು ಶಾಸಕಾಂಗ ಪಕ್ಷದ ಒಳಗಡೆ, ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಒಳಗಡೆ ಯುಸಿ ಒಂದು ಒಡಕು ಮೂಡಬೇಕು ಅಂತ. ಆವಾಗ ಶಾಸಕಾಂಗ ಪಕ್ಷದಲ್ಲಿ ಒಡಕು ಮೂಡಿದರೆ ಮಾತ್ರ ಆಗ BJP ಮಧ್ಯಪ್ರವೇಶ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅಂಥ ವಾತಾವರಣ ಸೃಷ್ಟಿಸುತ್ತೆ ಯಾವಾಗ ಅಂದರೆ ಸಿದ್ದರಾಮಯ್ಯನವ್ರನ್ನ ವಿಚಾರಣೆಗೆ ಕರೆದು ಮುಂದಿನ ಬೆಳವಣಿಗೆಗಳು ಆದಾಗ ಅನ್ನೋದು ಅವರ ಉದ್ದೇಶ ಅಂತ. ಸೊ ಅದ್ರ ಜೊತೆಗೆ BJP ಕಾಯ್ತಾ ಇರುವುದು ಈ ಮೂರು ಉಪಚುನಾವಣೆಗಳ ಫಲಿತಾಂಶ. ಈ ಮೂರು ಉಪಚುನಾವಣೆಗಳ ಫಲಿತಾಂಶ ಕಾಂಗ್ರೆಸ್ ಪರವಾಗಿ ಬರದಿದ್ದರೆ ಆಗಲೂ ಕೂಡ ಕಾಂಗ್ರೆಸ್ ಪಕ್ಷದ ಒಳಗಡೆ ಒಂದು ಅಸ್ಥಿರತೆ ಉಂಟಾಗಬಹುದು. ಆವಾಗ ಆಪರೇಷನ್ ಕಮಲಕ್ಕೆ ಅನುಕೂಲ ಆಗುತ್ತೆ. ಒಂದೊಮ್ಮೆ ಕಾಂಗ್ರೆಸ್ ಒಂದೋ ಎರಡೋ ಸೀಟ್ಗಳನ್ನು ಗೆದ್ದರೆ, ಅಷ್ಟಕ್ಕೆ ಸೀಮಿತ ಆದರೆ ಆಗಲೂ ಕೂಡ ಎಸ್ ಕಾಂಗ್ರೆಸ್ ಪಕ್ಷದ ಒಳಗಡೆ ಏನಾದರೂ ಒಂದು ಅಸ್ಥಿರ ವಾತಾವರಣವನ್ನು ಸೃಷ್ಟಿಸಬಹುದಾ ಅಂತ. ಸೊ ಆ ಕಾರಣಕ್ಕಾಗಿಯೇ ಅವರ ಯತ್ನ ನಡೆಸಿದ್ದಾರೆ ಮತ್ತು ಹಣ ರೆಡಿ ಇದ್ದಂತೆ ಕಾಣುತ್ತೆ. ಸಿದ್ದರಾಮಯ್ಯ ಹೇಳಿದ್ದೇನಿದೆ 50 ಕೋಟಿ ಅಮೌಂಟ್ ವ್ಯತ್ಯಾಸ ಇರ್ಬೋದು, ಬಟ್ BJP ಒಂದು ಸಾವಿರಾರು ಕೋಟಿ ರೂಪಾಯಿಯನ್ನು ವಿನಿಯೋಗಿಸುವುದಕ್ಕೆ ಆಪರೇಷನ್ ಕಮಲಕ್ಕೆ ಸಿದ್ಧ ಆದಂತೆ ಕಾಣುತ್ತೆ. ಅಕಾರ್ಡಿಂಗ್ ಟು ಕಾಂಗ್ರೆಸ್ ಮೂಲಗಳು ಹೇಳೋದದೇನೆ, ಹಣ ರೆಡಿ ಇದೆ, 1000 ಕೋಟಿ, 1,500 ಕೋಟಿ, 2,000 ಕೋಟಿ ಅಂತ. ಆ ಮೂಲಕ ಖರೀದಿಸುವುದಕ್ಕೆ ಒಂದು ಯತ್ನ ನಡೀತಿದೆ, ಅದಕ್ಕೆ ಬೇಕಾದ ವಾತಾವರಣವನ್ನು ಸೃಷ್ಟಿಸಬೇಕು. ಸೊ ಈ ಸಿದ್ದರಾಮಯ್ಯನವರು ಈ ಹೇಳಿಕೆ ನೀಡಿದ ಮೇಲೆ 50 ಕೋಟಿ ಖರೀದಿಗೆ ಒಬ್ಬ ಶಾಸಕರಿಗೆ ಬೆಲೆ, ಸೊ BJP ಅಧ್ಯಕ್ಷರು ಹೇಳಿದ ಈ ಬಗ್ಗೆ ತನಿಖೆ ನೀಡಲಿ ಅಂತ ವಿಜಯೇಂದ್ರ ಅವರು, ಇದು ಕಪೋಲ ಕಲ್ಪಿತ ಅಂತ. ಸೊ BJP operation ಕಮಲ ಎಂದೂ ಕೂಡ ಕಪೋಲ ಕಲ್ಪಿತ ಅಲ್ಲ, ಅದು ವಾಸ್ತವ. ಆದ್ದರಿಂದ ಈಗಿನ ವಾಸ್ತವ ಅಂತಂದರೆ 3-4 ಪಾಯಿಂಟನ್ನು ಹೇಳುವುದು ನನ್ನ ವಿಶ್ಲೇಷಣೆ. ಒಂದು, ಸಿದ್ದರಾಮಯ್ಯನವರನ್ನು ಮೂಡಾ ಹಗರಣದ ಬಲೆಗೆ ಸಿಕ್ಕಿಸಿ ಎಲ್ಲಿಯವರೆಗೆ ಅವರನ್ನು ಎಳೆಯಬಹುದು ಎಳೆಯಬಹುದು. ಆ ಮೂಲಕ ಸೆಕೆಂಡ್ ಥಿಂಗ್, ಕಾಂಗ್ರೆಸ್ ಹೈಕಮಾಂಡೇ ಮುಖ್ಯಮಂತ್ರಿಗಳನ್ನು ರಾಜೀನಾಮೆ ಪಡೆಯುವ ಹೊಸ ಮುಖ್ಯಮಂತ್ರಿ ಆಯ್ಕೆ ಮಾಡುವ ಒಂದು ಪ್ರೊಸೆಸ್ಗೆ ಕಾಂಗ್ರೆಸ್ ವರಿಷ್ಠರು ಈಡಾಗುವಂತೆ ಮಾಡುವುದು second thing. Third thing, Siddaramaiah ಅವರ ಬದಲಿಗೆ ಬೇರೆಯವರು ಮುಖ್ಯಮಂತ್ರಿ ಆದರೆ, ಇದು ಮೂರನೇ ಅಂಶ. ಆದರೆ ಆಗ ಕಾಂಗ್ರೆಸ್ ಪಕ್ಷದ ಒಳಗಡೆ ಸಿದ್ದರಾಮಯ್ಯ ಬೆಂಬಲಿಗರು ಸುಮ್ಮನೆ ಕೂತ್ಕೊಳ್ಳಲ್ಲ, they will protest R ತೀವ್ರ ರೂಪದ ರಾಜಕೀಯ ಬೆಳವಣಿಗೆ ಕಾರಣ ಆಗುತ್ತೆ. ಶಾಸಕಾಂಗ ಪಕ್ಷ ಏನಿದೆ ಅದರಲ್ಲೂ ಬಿರುಕು ಮೂಡಬಹುದು. ಫೋರ್ತ್ ಪಾಯಿಂಟ್, ಹಾಗೆ ಬಿರುಕು ಮೂಡಿದಂಥ ಸಂದರ್ಭದಲ್ಲಿ ಆಪರೇಷನ್ ಕಮಲ ಮಾಡುವುದಕ್ಕೆ ಸರಿಯಾದ ವಾತಾವರಣ ಸೃಷ್ಟಿಯಾಗುತ್ತೆ. ಸೊ ನಮ್ಮ ನಾಯಕರಿಗೆ ಅನ್ಯಾಯ ಆಗಿದೆ ಸಿದ್ದರಾಮಯ್ಯನವರಿಗೆ, ಆ ಕಾರಣಕ್ಕಾಗಿ ನಾವು ಕಾಂಗ್ರೆಸ್ ಪಕ್ಷವನ್ನು ತ್ಯಜಿಸ್ತೇವೆ ಅಂತಲೂ ಹೇಳಿ ಅವರು ಕೊಡೋ ದುಡ್ಡು ತಗೊಂಡು BJP ಕಡೆ ಹೋಗ್ತಾರೆ.
ಸೊ ಇದಕ್ಕೆ ಬೇಕಾದಂಥ ಕಾರ್ಯಪಟ್ಟಿ ಸಿದ್ಧ ಆಗಿದೆ. ಇದರಲ್ಲಿ ಯಾವುದೋ ಇಂಡಸ್ಟ್ರಿಯಲಿಸ್ಟ್ ಇನ್ವಾಲ್ವ್ ಆಗಿದ್ದಾರೋ ಗೊತ್ತಿಲ್ಲ. 2019ರಲ್ಲಿ ಮಹಾರಾಷ್ಟ್ರದಲ್ಲಿ ಈಗಾಗಲೇ ಅಜಿತ್ ಪವಾರ್, ಫಡ್ನವೀಸ್ ಎಲ್ಲರೂ ಒಪ್ಕೊಂಡಿದ್ದಾರೆ. ಸೊ ಸನ್ಮಾನ್ಯ ಅದಾನಿಯವರು ಸರ್ಕಾರ ರಚಿಸುವ ಪ್ರಕ್ರಿಯೆ ಪಾಲ್ಗೊಂಡಿದ್ದರು ಅಂತ. ಹಾಗೇನಾದ್ರು ಆದರೆ ಅದಾನಿ ಕೂಡ, ಅದಾನಿಯಂಥ ಉದ್ಯಮಿಗಳು ಕೂಡ ಈ ಕರ್ನಾಟಕದ ರಾಜಕಾರಣದಲ್ಲಿ ಇಂಟರ್ಫಿಯರ್ ಮಾಡ್ಬೋದು. ಅವಾಗ ದುಡ್ಡಿನ ಪ್ರಶ್ನೆ ಬರದೇ ಇಲ್ಲ. ಅವಾಗ 2,000, 10,000, 20,000 ಕೋಟಿ ನೋ ಪ್ರಾಬ್ಲಮ್. ಯಾಕೆಂದರೆ ಬಹುತೇಕ ಅದಾನಿ, ಗೌತಮ್ ಅದಾನಿ ಉಪಕೃತರಾಗಿದ್ದಾರೆ BJPಗೆ, ಪ್ರಧಾನಿ ಅವರಿಗೆ. ಹಾಗೆ ಆದ್ದರಿಂದ ಅವರು ಬರ್ತಾರೆ ಅನ್ನೋ ಪ್ರಶ್ನೆ ಕೂಡ ಇದೆ. ಸೊ ಇಂಡಸ್ಟ್ರಿಯಲಿಸ್ಟ್ಗಳು ಇನ್ವಾಲ್ವ್ ಆಗ್ತಾರೆ. ಸೊ ಇಂಥ ಒಂದು ವಾತಾವರಣ ಸೃಷ್ಟಿಸುವುದಕ್ಕೆ ಪರಿಸ್ಥಿತಿ ಏನಿದೆ ಅದನ್ನು ಪಕ್ವಗೊಳಿಸಲಾಗ್ತಾ ಇದೆ. ಆದರೆ ಇರುವ ಪ್ರಶ್ನೆ ಇಷ್ಟೇ, ಸಿದ್ದರಾಮಯ್ಯ ಅವರನ್ನು ವಿಚಾರಣೆಗೆ ಕರೆಯುವುದಕ್ಕೆ ಬೇಕಾದಂಥ ವಾತಾವರಣ ಸೃಷ್ಟಿಯಾಗದೇ ಇರೋದು. ಅದು ಏನಿದೆ, ಮರಿಗೌಡರಿಂದ ಹಿಡಿದು ಹಿರಿಗೌಡರವರೆಗೆ ಯಾರೂ ಸಿದ್ದರಾಮಯ್ಯನವರನ್ನ ಹೆಸರು ಹೇಳದೇ ಇದ್ದರೆ, ಅವ್ರು ನಮ್ಗೆ ಇನ್ಫ್ಲೂಯೆನ್ಸ್ ಮಾಡಿದ್ರು ಅಂತಾಗಲಿ ಇನ್ನೊಂದಾಗಲಿ ಹೇಳದೇ ಇದ್ದರೆ ಸಿದ್ದರಾಮಯ್ಯ ಉಳ್ಕೋತಾರೆ. ಅದರಲ್ಲಿ ಯಾರೋ ತಾನು ಉಳ್ಕೋಬೇಕು ಅಂತೇಳಿ ಅವರ ಒತ್ತಡಕ್ಕೆ ಒಳಗಾಗಿ, ಇಲ್ಲ ಸಿದ್ದರಾಮಯ್ಯನವರೇ ನನಗೆ ಹೇಳಿದರು, ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳ ಸೂಚನೆ ಬಂದಿತ್ತು ಮೌಖಿಕವಾಗಿ, ಆ ರೀತಿ ಏನಾದರೂ ಮರಿಗೌಡ, ಹಿರಿಗೌಡ, ಪರಿಗೌಡ ಅಂಥವರು ಯಾರೊಬ್ಬರು ಹೇಳಿದರೆ ಸಿದ್ದರಾಮಯ್ಯ ಇನ್ ಸೀರಿಯಸ್ ಟ್ರಬಲ್. ಆವಾಗ BJPಗೆ ಬೇಕಾದಂಥ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಎಸ್, ಅದಿಲ್ಲದಿದ್ದರೆ ಸಿದ್ದರಾಮಯ್ಯನವರು ವಿಚಾರಣೆಗೆ ಕರಿಬೇಕು ಅಂದರೆ ಎಸ್ ಬೇಕೇ ಬೇಕು. ಈ ಒಂದು ಎವಿಡೆನ್ಸ್ ಇಲ್ಲದೇ, ಅವರ ಹೆಸರು ಯಾರೋ ಇಲ್ಲದೇ ಕರ್ನಾಟಕದ ಮುಖ್ಯಮಂತ್ರಿಗಳನ್ನ ಮುಟ್ಟಕ್ಕಾಗಲ್ಲ. ಇಡೀ ಇದರಲ್ಲಿ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂತ ಬರಬೇಕು, ಅದರಲ್ಲಿ ಹಣಕಾಸಿನ ವ್ಯವಹಾರ ನಡೆದಿದೆ ಅಂತ ಬರಬೇಕು, ಸಿದ್ದರಾಮಯ್ಯ ಯಾರದೋ ಮೂಲಕ ಯಾರಿಗೋ ದುಡ್ಡು ಕೊಡಿಸಿದ್ದಾರೆ ಅಂತ ಬರಬೇಕು, ಯಾರದೋ ಮೂಲಕ ಅವರು ದುಡ್ಡು ಸಂಗ್ರಹಿಸ್ತಾರೆ ಅಂತ ಬರಬೇಕು, ಅದು ಯಾರಾದರೂ ಹೇಳಬೇಕು. ಆವಾಗ ಇಡೀ ಸಿದ್ದರಾಮಯ್ಯನವ್ರ ಮನೆಗೆ ತಲುಪೋಕ್ಕೆ ಸಾಧ್ಯ. ಇಡೀ ಸಿದ್ದರಾಮಯ್ಯನವ್ರ ಮನೆಗೆ ತಲುಪಿದ ತಕ್ಷಣ BJP ಕಾರ್ಯೋನ್ಮುಖ ಆಗುತ್ತೆ. ಸೊ ಆಪರೇಷನ್ ಕಮಲಕ್ಕೆ ಬೇಕಾದ ವೇದಿಕೆಯೂ ಸೃಷ್ಟಿಯಾಗುತ್ತೆ. ಕಾಂಗ್ರೆಸ್ ಒಳಗಡೆ ಕೂಡ ಡೆವಲಪ್ಮೆಂಟ್ ಆಗ್ಬೋದು. ಆ ಡೆವಲಪ್ಮೆಂಟನ್ನು ತನಗೆ ಬೇಕಾದ ಹಾಗೆ BJP ಬಳಸಿಕೊಂಡು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸುವುದು, ಕಾಂಗ್ರೆಸ್ಸನ್ನು ಅಸ್ಥಿರಗೊಳಿಸುವುದು ಅವ್ರ ಕಾರ್ಯಯೋಜನೆ. Let see what will happen. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.